ನಮಸ್ಕಾರ ವೀಕ್ಷಕರೇ, ಫಿಲೋ ಚಾನೆಲ್ಗೆ ಸ್ವಾಗತ. ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಶಂಕರ್ಪೊಳೆ ಮಾಡುವ ಅಂತ ಅನ್ಕೊಂಡೆ. ಬನ್ನಿ ವೀಕ್ಷಕರೇ, ಶಂಕರ್ಪೊಳೆ ಮಾಡುವ. ಒಂದ್ ಲೋಟ ಮೈದಾ, ಪುಡಿ ಮಾಡ್ಕೊಂಡು ಇರೋ ಸಕ್ಕರೆ, ಅರ್ಧ ಲೋಟ ತುಪ್ಪ, ಕಾಲು ಲೋಟ ಬೊಂಬೆ ರವೆ, ಸ್ವಲ್ಪ ಉಪ್ಪು, ಚಿಟಿಕೆ ಅಡಿಗೆ ಸೋಡಾ, ಹಿಟ್ಟು ಕಲಸ್ಕೊಳಕ್ ಬೇಕಾದಷ್ಟು ಹಾಲು. ಒಂದು ಪಾತ್ರೆಯಲ್ಲಿ ಮೈದಾ, ಪುಡಿ ಮಾಡಿಕೊಂಡು ಇಟ್ಕೊಂಡಿರೋ ಸಕ್ಕರೆ, ಉಪ್ಪು, ಬಾಂಬೆ ರವೆ ಹಾಕಿ ಮಿಕ್ಸ್ ಮಾಡಿಕೊಂಡೆ. ಆಮೇಲೆ ತುಪ್ಪ ಹಾಕಿ ಮಿಕ್ಸ್ ಮಾಡಿಕೊಂಡೆ. ನಂತರ ಹಾಲು ಹಾಕಿ ಕಲಸ್ಕೊಂಡೆ. 20 ನಿಮಿಷ ಬಿಟ್ಟು ಹಿಟ್ಟು ಉಂಡೆ ಮಾಡಿ ಚಪಾತಿ ಲಟ್ಟಿಸ್ತೀವಲ್ಲ, ಹಂಗೆ ಲಟ್ಟಿಸಿ, ತೀರಾ ತೆಳಗೂ ಅಲ್ಲ, ತೀರಾ ದಪ್ಪನೂ ಅಲ್ಲ, ಹಾಗೆ ಲಟ್ಟಿಸ್ಕೊಂಡು ನಮ್ಗೆ ಬೇಕಾದ ಆಕಾರದಲ್ಲಿ ಕಟ್ ಮಾಡ್ಕೊಳ್ಳೋದು. ಎಣ್ಣೆಲಿ ಹಾಕಿ ಹುರಿಯೋದು. ನೋಡ್ರಿ, ಎಷ್ಟು ಚೆನ್ನಾಗಾಗಿದೆ ಶಂಕರ್ ಪೊಳೆ ರೆಡಿ. ವಿಡಿಯೋ ಇಷ್ಟ ಆಯ್ತು ಅನ್ಕೊಳ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.